ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳ್ರಿ.
ಸರ್, ನಮಸ್ಕಾರ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Renault Duster.
ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಇದು 2013 ಮಾಡಲ್ ರೀ.
2013 ಮಾಡಲ್ ಐತ್ರಿ?
ಹಾಂ ರೀ.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಇದು ಐದು ಓನರ್ ಆಗೈತೆ ಸರ್.
ಗಾಡಿ ತೊಗೊಳೋರು ಆರು ಓನರ್ ಆಗ್ತಾರೆ ರೀ?
ಆರನೇ ಓನರ್ ರೀ.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಅದು 1.49 ಆಗೈತೆ ರೀ.
1,49,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಅದೇನು ಇದ್ದಂಗಿಲ್ಲ ರೀ.
ಹ್ಞೂ.
ಹಾಂ.
ಓಕೆ, ಓಡೋದಂತೂ ಅಷ್ಟು 1,49,000 ಓಡೈತ್ರಾ?
ಹಾಂ, ಓಡೈತೆ ಸರ್.
ಮೀಟ್ರ್ ಚಲ್ತಿನೇ ಐತಲ್ಲ ರೀ?
ಹಾಂ, ಚಲ್ತೈತೆ ರೀ ಸರ್.
ಏನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟ್ ಸೈಡ್ದು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ ಐದು ಟೈರ್?
80% ಅದಾವೆ ರೀ ಸರ್.
80% ತನಕ ಟೈರ್ ಐತ್ರಿ?
ಹಾಂ ರೀ.
ಸ್ಟೆಪ್ನಿ ಐತಲ್ಲ ರೀ ಜೊತೆಗೆ?
ಸ್ಟೆಪ್ನಿ ಐತೆ ರೀ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ್ದು ರೇಟ್ ಇದೆ ರೀ?
ಇಂಜನ ಎಲ್ಲ ಫುಲ್ ಕಂಡೀಷನ್ ಐತೆ ಸರ್. ಹಾಂ ರೀ, ಮುಂದಿನ ಒಂದು ಫ್ರಂಟ್ ಗ್ಲಾಸ್ ಹೊಡೆದದ ರೀ.
ಹೊಡೆದೈತ್ರಾ?
ಹಾಂ, ಅದನ್ನೊಂದು ಹಾಕೋಬೇಕು ರೀ, ಕ್ರ್ಯಾಕ್ ಬಂದೈತೆ ರೀ ಅದು.
ಹ್ಞೂ ಹ್ಞೂ ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಹ್ಞೂ. ಏನಿಲ್ಲ ಸರ. ಸ್ವಲ್ಪ ಮೈನರ್ ಯಾವ ಕೆಲಸ, ಒಂದು ಸ್ವಲ್ಪ ಕೆಲಸ ಐತ್ರಿ, ಅದನ್ನ ಮಾಡ್ಕೋಬೇಕು ರೀ.
ಸಣ್ಣ ಪುಟ್ಟ ಮೈನರ್ ಕೆಲಸ ಐತ್ರಿ, ಅಂದರೆ ಮೇಜರಾಗಿ ಏನು ಆಕ್ಸಿಡೆಂಟ್ ಈ ಥರ ಏನಾಗಿಲ್ಲ?
ಮೇಜರ್ ಏನಿಲ್ಲ ರೀ.
ಓಕೆ, ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಇದು 20ರ ಮೇಲೆ ಬರುತ್ತೆ ರೀ.
ಇದೇನು ಪ್ಯೂರ್ ಡೀಸೆಲ್ ಉಂಟಾ, ಪೆಟ್ರೋಲ್ ಉಂಟಾ?
ಹಾಂ, ಡೀಸೆಲ್ ಡೀಸೆಲ್ ರೀ.
20ರ ಮೇಲೆ ಬರ್ತೈತೆ ರೀ?
ಹಾಂ ರೀ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಸೂರೆನ್ಸನ್ನ ಇನ್ನು 12ನೇ ತಿಂಗಳ ಮಟ್ಟ ಐತ್ರಿ ಈ ವರ್ಷ.
ಹಾಂ ರೀ.
ಇದು FC ಏನೈತೆ ರೀ, 28ರ ಮಟ್ಟ ಐತ್ರಿ.
ಓಕೆ, FCನೂ ರನ್ನಿಂಗ್ ಐತ್ರಿ, ಇನ್ಸೂರೆನ್ಸ್ ಇನ್ನೂ 4 ತಿಂಗಳ ತನಕ ಇನ್ಸೂರೆನ್ಸ್ ಐತ್ರಿ?
ಹಾಂ, ಐತ್ರಿ.
ಓಕೆ ಸರ್, ಈಗ ಒಳಗಡೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ?
ಮ್ಯೂಸಿಕ್ ಸಿಸ್ಟಮ್ ಐತೆ ಸರ. ಹಾಂ ರೀ, ಅದು TV ಒಂದು ಇದನ್ನು ಕುಂದ್ಸೇನಿ ರೀ.
Okay, power steering, power window, AC work, music system ಇದೆಲ್ಲ ವರ್ಕೆಲ್ಲ ಇಟ್ಟಿದ್ದೀರಾ, ಸೀಟ್ ಕವರ್ ಆಗಿರ್ಬೋದು.
ಹಾಂ, ಪವರ್ ಸ್ಟೇರಿಂಗ್ ಎಲ್ಲ ಐತ್ರಿ. ಟಾಪ್ ಎಂಡ್. ಟಾಪ್ ಎಂಡ್ ಮಾಡಲ್ ರೀ.
ಓಕೆ, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಈ ಥರ ಏನಾರ ಐತೇನು ರೀ?
ಏನಿಲ್ಲ ಸರ, ಅದ್ನ ಮಾಡ್ಕೋಬೇಕು ರೀ ತಗೋ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಇದು ಸರ ₹2,95,000 ಹೇಳಿದೇವೆ ರೀ.
₹2,95,000 ಹೇಳತ್ತೀರಾ?
ಹಾಂ ರೀ.
ಓಕೆ, ಮಾಡಲ್ ಬಂದುಬಿಟ್ಟು 2013 ಮಾಡಲು, ತಾವು 500 ಗಾಡಿ ತೊಗೊಳೋರು 600 ಆಗ್ತಾರೆ.
ಹಾಂ ರೀ.
ಹಾಂ, ಇವಾಗ 2,95,000ರಲ್ಲಿ ಇದರಲ್ಲಿ ನೆಗೋಷಿಯಬಲ್ ಏನು ಮಾಡಿಕೊಡ್ತೀರಾ?
ಬರಲಿ ಸರ, ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ ₹2,75,000 ಕೊಟ್ಬಿಡ್ತೇನೆ ರೀ.
2.75 ಕೊಡ್ತೀರಾ?
ಹಾಂ ರೀ.
ಓಕೆ, ಇದನ್ನು ಫೈನಲ್ ರೇಟ್ ಆಗುತ್ತಾ ಇನ್ನು ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ಹತ್ತಿರ ಬಂದರೆ? ಯಾಕಂದರೆ ನಿಮ್ಮದು ಫ್ರಂಟ್ ಸೈಡ್ದು ನೋಡಿರಿ, ಗ್ಲಾಸ್ ಒಂದು ಕ್ರ್ಯಾಚಸ್ ಆಗೈತೆ.
ನೀವು ಬರಲಿ ಸರ್, ಏನು ನಮ್ಮದು. ಹಾಂ ರೀ.
ಓಕೆ, ಸಣ್ಣ ಪುಟ್ಟ ಮನೆ ಕೆಲಸ ಇದ್ದರೆ ಅದು ಮಾಡಿಸ್ಕೋಬೋದು.
ಹೌದು ರೀ.
ಓಕೆ, ನೀವು ಕ್ರ್ಯಾಶಸ್ ಆಗಿದೆ ಅಂದ್ರೆ ದೊಡ್ಡ ಇವಾಗ ನಿಮ್ಮ ಫ್ರಂಟ್ ಸೈಡ್ ಗ್ಲಾಸೇ ಕ್ರ್ಯಾಶಸ್ ಆಗಿದೆ ಅಂದ್ರೆ ಸಣ್ಣದಾಗಿ ಇರಲ್ಲ.
ಅದೇನು ₹6,000 ಐತೆ ಸರ್ ಒರ್ಜಿನಲ್ ಗ್ಲಾಸ್ ರೀ. ಬೇಕಾದ್ರೆ ಹಾಕಿ ಕೊಡ್ತೀನಿ ನೋಡಿರಿ, ಅದನ್ನೇನು ಅವ್ರು ಏನೈತೆ ಅಮೌಂಟ್ ಮುರಿದು ಕೊಡೋಲ್ಲ ರೀ.
ಓಕೆ ಸರ್, ಇದು ಗಾಡಿನಂತೂ ಲೊಕೇಶನ್ ರೀ?
ಇದೇ ಲೋಕಾಪುರ ಸರ.
ಎಲ್ಲಿ ಬರ್ತೈತೆ ರೀ ಇದು?
ಇದು ಬಾಗಲಕೋಟೆಯಿಂದ ಬಂದ್ರೆ 4 ಕಿಲೋಮೀಟ್ರ್ ಆಗ್ತೈತೆ ರೀ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ಗಾಡಿ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ರೀ, ಅದೊಂದು ತಾಸು ಒಂದು ಬೆಟ್ರ್.
ಹಾಂ, ಆಯ್ತು. ಏನು ಕೆಲಸ ಇಲ್ಲ ಸರ.
ಹಾಂ.
ಹಾಂ ರೀ, ಅದೊಂದು ಏನು ಫ್ರಂಟ್ ಗ್ಲಾಸ್ ಒಂದು ಹಾಕೋಬೇಕು ರೀ.
ಹ್ಞೂ, ಓಕೆ ಸರ್.
ಹಾಂ, ಹಾಂ ರೀ.
ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಡೋ ಪ್ರಯತ್ನ ಮಾಡಿ. Thank you sir.
Okay sir.